ಬಿಡಿ ಚಿಕ್ಕಪ್ಪ, ಪ್ಲೀಸ್ ಚಿಕ್ಕಪ್ಪ, ಪ್ಲೀಸ್ ನನ್ನ ಮಾತು ನಂಬಿ. ನನ್ನ ಪೋಲಿ ಹುಡುಗರ ಜೊತೆ ಸೇರಿಲ್ಲ. ಪ್ಲೀಸ್ ಚಿಕ್ಕಪ್ಪ, ನನ್ನ ಮಾತು ನಂಬಿ. ಯಾವ ಬ್ಯಾಡ್ ಹ್ಯಾಬಿಟ್ಸು ಕಲ್ತಿಲ್ಲ ಚಿಕ್ಕಪ್ಪ. ಪ್ಲೀಸ್ ನನ್ನ ಮಾತು ನಂಬಿ, ಪ್ಲೀಸ್ ಚಿಕ್ಕಪ್ಪ.
ಬಾ ಬಾ ನನ್ನ ಜೊತೆ. ನೀನು ದೇವ್ರ ಮೇಲೆ ಆಣೆ ಮಾಡಿ ಹೇಳಿದರೆ ನಾನು ನಂಬೋದು. ನಿಮ್ಮ ತಂದೆ ನಿನ್ನ ಜವಾಬ್ದಾರಿ ನನ್ನ ಮೇಲೆ ಬಿಟ್ಟು ಹೋಗಿದ್ದಾರೆ. ನಾಳೆ ದಿನ ಅವ್ರು ಬಂದು ಕೇಳಿದ್ರೆ ಏನು ಹೇಳಿ? ನಡಿ.
ಅಯ್ಯೋ ಚಿಕ್ಕಪ್ಪ, ಇದೆಲ್ಲ ಸುಳ್ಳು ಚಿಕ್ಕಪ್ಪ. ನಿಮ್ಗೆ ಯಾರು ಹೇಳಿದ್ರು ಹೇಳಿ? ಆ ಹುಡುಗರೆಲ್ಲ ಸೇರ್ಕೊಂಡು ಕುಡಿತಿದ್ದಿದ್ದು, ಸಿಗರೇಟ್ ಎಳಿತಿದ್ದು ನಿಜ. ಆದ್ರೆ ನಾನು ಅವ್ರ ಮಧ್ಯದಲ್ಲಿ ಇದ್ದಿದ್ದು ನಿಜ. ಆದ್ರೆ ನಾನು ಸಿಗರೇಟ್ ಎಳಿಲಿಲ್ಲ, ಕುಡಿದೇ ಇಲ್ಲ ಚಿಕ್ಕಪ್ಪ. ಚಿಕ್ಕಪ್ಪ ಪ್ಲೀಸ್ ನನ್ನ ಮಾತು ನಂಬಿ ಚಿಕ್ಕಪ್ಪ. ಕೈ ಬಿಡಿ ಚಿಕ್ಕಪ್ಪ. ನೋಡಿ, ನನ್ನ ಬಾಯಿ ಸಿಗರೇಟ್ ವಾಸನೆ ಬರ್ತಿದ್ಯಾ ನೋಡಿ. ನನ್ನ ಮಾತು ನಂಬಲ್ಲಲ್ಲ ನೀವು? ನಮ್ಮ ಮೇಡಮ್ಗೂ ಗೊತ್ತು. ನಡೀರಿ, ಅವ್ರ ಮನೆ ಹತ್ರ ನೀವು ಕೇಳೋಣ. ಬನ್ನಿ ಬನ್ನಿ
ಓಹೋ, ಆ ಹುಡುಗರು ಕೆಟ್ಟ ಚಟಕ್ಕೆ ಬಿದ್ದಿರೋದು ನಿಮ್ಮ ಮೇಡಮ್ಗೂ ಗೊತ್ತಾ? ಮತ್ತೆ ಯಾಕೆ ಅವ್ರು ಕಂಪ್ಲೇಂಟ್ ಮಾಡಿಲ್ಲ? ಹಾಗಾದ್ರೆ ಮೇಡಮ್ನ ಕೇಳೋಣ ನೋಡಿ.
ಬನ್ನಿ ಚಿಕ್ಕಪ್ಪ. ಛ, ಈ ಚಿಕ್ಕಪ್ಪನಿಗೆ ಯಾರು ಹೇಳಿರ್ಬೋದು? ಮಕ್ಕಳೇನಾದ್ರೂ ಹೇಳಿರ್ಬೋದಾ? ಗೊತ್ತಾಗ್ಬಾರ್ದು ಅನ್ಕೊಂಡಿದ್ದೆ, ಕೊನೆಗೂ ಗೊತ್ತಾಯ್ತು. ಚಿಕ್ಕಪ್ಪ ಒಂದ್ ನಿಮಿಷ, ಮೇಡಮ್ನ ಕರೆದು ಬರ್ತೀನಿ. Madam, madam, madam.
Uncle, ಈಗ ತಾನೇ ಅಮ್ಮ ಹೊರಗಡೆ ಹೋದ್ರು. ಯಾರಾದ್ರೂ ಬಂದೆ ಫೋನ್ ಮಾತ್ರ ಹೇಳು ಅಂದಿದ್ದಾರೆ.
ಓ ಸರ್, ನೀವಾ? ನೀವ್ಯಾಕೆ ಸರ್ ಆ ಪೋಲಿ ಹುಡುಗರ ಜೊತೆ ಸೇರಿದ್ರಿ? ಅವ್ರು ಸ್ವಲ್ಪನೂ ಸರಿಯಿಲ್ಲ. ಸದ್ಯದಲ್ಲೇ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡ್ತಾರಂತೆ.
ಏ ಮಕ್ಕಳೇ, ಬನ್ರ ಇಲ್ಲಿ.
ಏನ್ ಅಂಕಲ್?
ಯಾರನ್ನ ಆ ಕಟ್ಟೆ ಮೇಲೆ ಕೂತ್ಕೊಂಡು ಸಿಗರೇಟ್ ಸೇತಿರ್ತಾರಲ್ಲ ಅವ್ರನ್ನ, ಅವ್ರ ಜೊತೆ ಇವನು ಕೂತಿರ್ತಾನಲ್ವಾ?
ಹ್ಮ್ ಹ್ಮ್ ಕೂತಿರ್ತಾರೆ. ಎಷ್ಟೊಂದ್ ಸರಿ ನಾನೇ ನೋಡಿದ್ದೀನಿ.
ಹಾ ಚಿಕ್ಕಪ್ಪ, ನಾನು ಕೂತಿರ್ತೀನಷ್ಟೇ, ಸಿಗರೇಟ್ ಸೇದಲ್ಲ, ಬ್ಯಾಡ್ ವರ್ಡ್ಸ್ ಮಾತಾಡಲ್ಲ, ಹೋಗ್ ಬರೋರ್ನ ರೇಗ್ಸೋದಿಲ್ಲ.
ಆದಿತ್ಯ, ಏನಾಯ್ತಪ್ಪ? ಇವ್ರ್ಯಾರು?
ಮೇಡಮ್ ನಮಸ್ಕಾರ, ನಾನು ಇವನ್ ಚಿಕ್ಕಪ್ಪ.
ನಮಸ್ಕಾರ.
ಮೇಡಮ್, ಆ ತರಲೆ ಹುಡುಗರ ಬಗ್ಗೆ ತುಂಬಾ ಕಂಪ್ಲೇಂಟ್ ಬರ್ತಾ ಇದೆ ಮೇಡಮ್. ನಿನ್ನೆ ನನಗೆ ಫೋನ್ ಮಾಡ್ಬಿಟ್ಟು ಇವನು ಅವ್ರ ಜೊತೆ ಸೇರ್ತಾ ಇದ್ದಾನೆ ಅಂತ ಹೇಳಿದ್ರು.
ಅದನ್ನೇ ನಂಬ್ಕೊಂಡು ನಾನು ಅದೇ ರೀತಿ ಇದ್ದೀನಿ ಅಂತ ಬೆಳಿಗ್ಗೆಯಿಂದ ಒಂದೇ ಟಾರ್ಚರು. ನಾನು ಸಿಗರೇಟ್ ಸೇರ್ತೀನಿ, ಕುಡಿತೀನಿ ಅಂತ. ನಾನು ಯಾಕೆ ಮೇಡಮ್ ಅವ್ರ ಜೊತೆ ಸೇರ್ಲಿ? ಒಮ್ಮೊಮ್ಮೆ ಫ್ರೆಂಡ್ಸ್ ಅಂತ ಹೋಗಿ ಕೂತಿರ್ತೀನಿ, ಎಲ್ಲಾ ತರದ ಫ್ರೆಂಡ್ಸ್ ಇರ್ತಾರೆ, ಆಯ್ಕೆ ನಮ್ದಲ್ವಾ? ಕೆಟ್ಟವ್ರ ಜೊತೆ ಸೇರಿದ ತಕ್ಷಣ ನಾವು ಕೆಟ್ಟವ್ರಾಗ್ತೀವ? ನೀವೇ ಹೇಳಿ.
ನಮಗೂ ಬುದ್ಧಿ ಇದೆ, ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅಂತ ನಮಗೂ ಗೊತ್ತಾಗತ್ತೆ. ಸುಮ್ಮನೆ ನನ್ನ ಮೇಲೆ ಅನುಮಾನ ಪಡ್ತಿದ್ದಾರೆ.
ಅವ್ರ ಅನುಮಾನ ಪಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನಾನ್ ನಿನ್ಗೆ ಎಷ್ಟೋ ಸಲ ಹೇಳಿದೀನಿ, ಕೊಳ್ತಿರೋ ಟೊಮೆಟೊ ಹಣ್ಣು ಜೊತೆ ಸೇರ್ಕೊಂಡ್ರೆ ನಾವು ಕೊಳಿತೀವಿ ಅಂತ. ಆದ್ರೆ ನೀನ್ ನನ್ ಮಾತ್ ಕೇಳಲೇ ಇಲ್ಲ. ಇವಾಗ ನೋಡು, ಇವ್ರವರೆಗೂ ವಿಷಯ ಗೊತ್ತಾಯ್ತು.
ಅಂದರೆ ಇವನಿನ್ನೂ ಆ ಥರ ಬ್ಯಾಡ್ ಹ್ಯಾಬಿಟ್ಸ್ ಕಲ್ತಿಲ್ಲ ಅಂತ ಆಯ್ತು. ವಿಷಯ ಗೊತ್ತಾಗ್ಬೇಕಾಯ್ತು ಮೇಡಮ್, ತುಂಬ ಸಂತೋಷ ಆಯ್ತು.
ಇಲ್ಲ ಅಂಕಲ್, ಇವ್ರು ತುಂಬಾ ಒಳ್ಳೆಯವರು.
ಅವ್ರ ಜೊತೆ ಸೇರ್ಕೊಂಡ್ರೆ ತುಂಬಾ ದಿನ ಒಳ್ಳೆಯವರಾಗಿರಕ್ಕಾಗಲ್ಲ.
ಅಂಕಲ್, ಇನ್ಮೇಲೆ ಅವ್ರ ಜೊತೆ ಸೇರ್ಬೇಡಿ, ನನ್ ಜೊತೆ ಆಡ್ತಾ. ಹ್ಮ್.
ನಿನ್ನೆ ಪೊಲೀಸ್ನವರು ಆ ಏರಿಯಾದಲ್ಲಿ ಆ ಹುಡುಗರ ಬಗ್ಗೆ ಎನ್ಕ್ವೈರಿ ಮಾಡ್ತಿದ್ರಂತೆ, ಹಾಗಂತ ಮಾತಾಡ್ಕೋತಿದ್ರು.
ಓ, ಅದಕ್ಕೆ ಅನ್ಸುತ್ತೆ ಮೇಡಮ್ ಅವ್ರು ಕೂತ್ಕೊಳ್ಳೋ ಅಡ್ಡ ಖಾಲಿ ಇದೆ, ಎಲ್ರೂ ಫೋನ್ ಸ್ವಿಚ್ ಆಫ್ ಆಗಿದೆ. ನಾನೇ ಅವ್ರ ಮನೆಗೆ ಹೋಗಿ ಕೇಳ್ಕೊಂಡ್ ಬರೋಣ ಅಂತ ಇದ್ದೆ. ನನ್ನ ಚಾರ್ಜರ್ ಅವ್ರ ಹತ್ರನೇ ಇದೆ.
ಏ ಚಾರ್ಜರ್ಗೆ ಯಾಕೆ ಅವ್ರ ಮನೆಗೆ ಹೋಗ್ತೀಯಾ? ಅಂಥವ್ರ ಮನೆಗೆ ಏನು ಹೋಗೋದ ಬೇಡವಾ? ಹೋಗೋಣ ಬಾ. ಬರ್ತೀವಿ madam, thank you.
Bye uncle, bye sir.
ಬನ್ನಿ ಮಕ್ಕಳ.
ನಡಿಯೋ ಅಲ್ಲ, ಪದೇ ಪದೇ ಏನು ಮಾತಾಡ್ಬೇಡಿ.
ಚಿಕ್ಕಪ್ಪ ಪ್ಲೀಸ್,
ನಡಿಯೋ, ನಡಿ ಬಾ ಚಿಕ್ಕಪ್ಪ. ಈಗ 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 ಎರಡು ಅದು
ಚಿಕ್ಕಪ್ಪ ಪ್ಲೀಸ್, ನನ್ನ ಮಾತು ನಂಬಿ. ನಾನು ಆ ಪೋಲಿ ಹುಡುಗರ ಜೊತೆ ಸೇರ್ಕೊಂಡಿಲ್ಲ.
ಆ ಎಳ್ಕೊಂಡೆ ಹೋಗಿ ಸರ್, ಎಳ್ಕೊಂಡು.
ಇನ್ನು
ಹಾ ನೀವು ಹೇಳಿ. ಆ
ನಾನು ಆ ಪೋಲಿ ಹುಡುಗರ ಜೊತೆ ಸೇರ್ಕೊಂಡಿಲ್ಲ.
ನೀವು ಕಾಲ ಹಂಗ್.
ನಿಮ್ಮ ತಂದೆ ನಿನ್ನ ಜವಾಬ್ದಾರಿ ನನ್ಗೆ ಬಿಟ್ಟು ಹೋಗಿದ್ದಾರೆ.
ಆ ಸರ್ ಸರ್ ಒಂದು ನಿಮಿಷ, ನೀವು ಎದುರು ನೋಡಬೇಕು. ಇನ್ನು ಬಿದ್ದುಬಿಟ್ರೆ?
ಎದುರು ನೋಡ್ಬೇಕು.
ಹಾ ಎದುರು ನೋಡಿ, ನಾನು ಬಿದ್ದುಬಿಟ್ರೆ ಏನು ಮಾಡ್ತೀರಾ?
ಹ್ಞೂ ಓಕೆ
ಎದುರು ನೋಡ್ಬೇಕು, ಎದುರು ನೋಡ್ಬೋದು.
ಓಕೆ.
ಒಂದು ಲೈನ್ ಅವನಿಗೆ ಹೇಳಿ, ಆಮೇಲೆ ಮಾತಾಡ್ಕೊಂಡು ಮುಂದೆ ಹೋಗಿ.
ಹ್ಞೂ ಹಾಂ ಓಕೆ ಓಕೆ.
ಜನರಲ್ ಆಗಿ ಹಿಂಗ್ ಮಾಡ್ತೀವಲ್ಲ ಸರ್, ಈಗ ಹಿಂಗಿದ್ರೆ ನಿಮ್ ತಂದೆ ಜಾಬ್ ನನಗೆ ಬಿಟ್ಟು ಹೋಗಿದ್ದಾರೆ ಅಂದ್ರೆ ಮಾತಾಡ್ಕೊಂಡು ನೋಡ್ಕೊಂಡು ಹೋಗಿ, ಮಾತಾಡ್ಕೊಂಡು ಹೋಗಿ.
ಹ್ಞೂ ಮಾತಾಡ್ಕೊಂಡು ಹೋಗ್ಬೋದು. ಓಕೆ, ಒಂದೊಂದು ಸಲ ಈ ಕಡೆ ತಿರ್ಗ್ಬೋದು.
ಹಾ ತಿರುಗ್ಬೋದು.
ಏನು ಹೇಳಿ?
ಕರೆಕ್ಟಾಗಿತ್ತು, ನಿಲ್ಬಾರ್ದಾಗಿತ್ತು.
ಬೇಕಾದ್ರೆ ನನ್ನ ಬಾಯಿ ಸಿಗರೇಟ್ ಸಿಗರೇಟ್ ವಾಸನೆ ಬರ್ತಿದೆ.
ಸಿಗರೇಟ್ ವಾಸನೆ ಬರ್ತಿದೆಯಾ ನೋಡಿ. ಆಕ್ಚುಲಿ ಇವ್ರು ಇಲ್ಲ ಇಲ್ಲ ಕುಡ್ದಿಲ್ಲ.
ಓಕೆ ಓಕೆ.
ಹಾ ಇಲ್ಲ ಕುಡ್ದಿಲ್ಲ. ಸುಮ್ಮನೆ ನೀವು ನೋಡಿ ಅಷ್ಟೇ.
ಬೇಕಿದ್ರೆ ನನ್ ಸಿಗರೇಟ್ ವಾಸನೆ ಬರ್ತಿದ್ಯಾ ನೋಡಿ. ಚಿಕ್ಕಪ್ಪ ನನ್ನ ಕೈ ಬಿಡಿ. ಚಿಕ್ಕಪ್ಪ ಪ್ಲೀಸ್, ಒಂದ್ ಒಂದ್ಸಲಿ ನನ್ನ ಕೈ ಬಿಡಿ.
ಪ್ಲೀಸ್ ಒಂದ್ಸಲ ನನ್ನ ಕೈ ಬಿಡಿ. ಆ ಆವಾಗ ಬಿಡಿ ಸರ್, ಬಿಡಿ.
ನನ್ನ ಮಾತು ನಂಬಲ್ಲಲ್ಲ ನೀವು. ನಮ್ಮ ಮೇಡಮ್ ನಮ್ಮ ಮೇಡಮ್ಗೂ ಗೊತ್ತು, ಅವ್ರ ಅವರ ನಮ್ಮ ಮೇ ನಮ್ಮ ಮೇಡಮ್ಗೂ ಗೊತ್ತು, ನಮ್ಮ ಮೇಡಮ್ಗೂ ಗೊತ್ತು.
ನಮ್ಮ ಮೇಡಮ್ಗೂ ಗೊತ್ತು ಅದು ಸರ್, ನನಗೆ ಅದು ಹೆಂಗ್ ತೋರಿಸಿ, ನಮ್ಮ ಮೇಡಮ್ಗೂ ಗೊತ್ತು.
ಅವ್ರ ಮನೆ ಹತ್ರ ಹೋಗಿ ಕೇಳೋಣ ಬನ್ನಿ.
ಅವ್ರ ಮನೆ ಹತ್ರನೇ ಹೋಗಿ ಕೇಳೋಣ, ಬನ್ನಿ ಬನ್ನಿ ಬನ್ನಿ, ಹಿಂಗೆ ಬನ್ನಿ ಬನ್ನಿ.
ಅವ್ರ ಮನೆ ಹತ್ರನೇ ಹೋಗಿ ಕೇಳೋಣ ಬನ್ನಿ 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 ಬನ್ನಿ.
ಹಾ ಆ ಥರ ಅಲ್ಲಿವರೆಗೂ ಅಲ್ಲಿವರೆಗೂ ಸರ್. ಓಕೆ, ಇವಾಗ ಇಲ್ಲಿ ಓಕೆ, ಇಲ್ಲಿಂದ ಸ್ಲೋ ಆಗಿ ಸರ್, ನೀವು ಸ್ಲೋ ಆಗಿ ಮುಂದೆ ಕರ್ಕೊಂಡು ಹೋಗ್ತಾ ಇರಿ ನಿಮ್ಮ ಪಾಡಿಗೆ, ಅವ್ರು ಅವ್ರ ಪಾಡಿಗೆ ಹೇಳ್ಕೊಂಡು ಹೋಗ್ತಾರೆ. ಈಗ ನೀವು ನಿಂತಿದ್ರಿ, ಈಗ ಅವ್ರು ಎಳಿತಿದ ಹಾಗೆ ಮತ್ತೆ ಮತ್ತೆ ಇವಾಗ ಹೆಂಗ್ ಕ್ಯೂ ತಗೊಳ್ಳಿ, ನಡಿ ಅಂತ ಒಂದು ತಗೊಳ್ಳಿ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಸ್ಟೆಪ್ ಹತ್ರ ಹೋಗಿ ಮಾತಾಡ್ಕೊಂಡು ಹೋಗಿ ಸರ್.
ಹಾಂ.
ಇವಾಗ
ಓಹೋ, ಆ ಹುಡುಗರು ಕೆಟ್ಟ ಚಟಕ್ಕೆ ಬಿದ್ದಿರೋದು ನಿಮ್ಮ ಮೇಡಮ್ಗೂ ಗೊತ್ತಾ?
ಹಾ ಸ್ವಲ್ಪ ಜರಫಾಗಿ ಮಾತಾಡಿ.
ಓಹೋ, ಆ ಹುಡ್ ಸರಿ.
ಹ್ಞೂ ಪರವಾಗಿಲ್ಲ,
ಓಹೋ, ಆ ಹುಡುಗರು ಕೆಟ್ಟ ಚಟಕ್ಕೆ ಬಿದ್ದಿರೋದು ನಿಮ್ಮ ಮೇಡಮ್ಗೂ ಗೊತ್ತಾ?
ಮತ್ತ್ಯಾಕೆ ಅವ್ರು ಕಂಪ್ಲೇಂಟ್ ಮಾಡಿಲ್ಲ?
ಮತ್ತೆ ಅವ್ರು ಕಂಪ್ಲೇಂಟ್ ಮಾಡಿಲ್ಲ?
ನಾನು ಕರ್ಕೊಂಡ್ ಬಂದಿದ್ದೆ ಕರ್ಕೊಂಡ್ ಬಂದಿದ್ದೆ
ಸರಿ ನಡಿ, ಅವ್ರನ್ನೇ ಕೇಳ್ತೀನಿ.
ಸರಿ ನಡಿ, ಹೋಗಿ ಕೇಳೋಣಪ್ಪ,
ನಡಿ, ಸ್ವಲ್ಪ ಜ್ವರ ನಡಿ.
ನಡಿ.
ಹಾ ಹಂಗೆ ಸ್ವಲ್ಪ ಹಿಂದೆ ಇರಿ, ಸ್ವಲ್ಪ ಮುಂದೆ. ಓಹೋ, ಆ ಹುಡುಗರು ಕೆಟ್ಟ ಚಟಕ್ಕೆ ಬಲಿ ಆಗಿರೋ ನಿಮ್ಮ ಮೇಡಮ್ಗೂ ಗೊತ್ತಾ?
ಹಾಂ,
ಹಾ ಮತ್ತೆ ಯಾಕೆ ಅವ್ರು ಕಂಪ್ಲೇಂಟ್ ಮಾಡಿಲ್ಲ? ಸರಿ ಅವ್ರನ್ನ ಕಲಿ ನಡಿ.
ಚಟಕ್ಕೆ ಬಿದ್ದಿರೋದು ನಿಮ್ಮ ಮೇಡಮ್ಗೂ ಗೊತ್ತಾ? ಸರಿ ನಡಿ.
ಪರವಾಗಿಲ್ಲ ಪರವಾಗಿಲ್ಲ. ಹಾಂ ಸರಿ ನಡಿ. ಆ ಮತ್ತೆ ಯಾಕೆ ಅವ್ರು ಕಂಪ್ಲೇಂಟ್ ಮಾಡಿಲ್ಲ?
ಮತ್ತೆ ಅವ್ರು ಕಂಪ್ಲೇಂಟ್ ಮಾಡಿ.
ಹ್ಞೂ ರೆಡಿ ರೆಡಿ, ಪರವಾಗಿಲ್ಲ.
ನೋಡಿ
ಆಕ್ಷನ್.
ಹಂಗಾರೆ ಮೇಡಮ್ ನಾನು ಕೇಳೋಣ ರೆಡಿ.
ಆ ಇಲ್ಲ ಸರ್, ಕಂಪ್ಲೀಟ್ ಮಾಡಿನೇ ಮೂವ್ ಮಾಡಿ.
ಹಾಂ, ಹೌದು.
ಇರಲಿ, ಮುಂದೆ ಇರಿ ಒಂಚೂರು, ಮುಂದೆ ಇರಿ, ಮುಂದೆ
ಸರ್, ಹಂಗೆ ಹೇಳ್ಬಿಟ್ಟು ಹಂಗೆ ಹೋಗಿ ವಾಪಸ್ಸು.
ಹ್ಞೂ,
ಹಾಗೆ ಹೋಗ್ಬೇಕು. ಅವ್ರು ಕರೀತಾರೆ ನಡೀರಿ ಅಂತ, ಅವಾಗ ಹೋಗಿ.
ಬನ್ನಿ ಚಿಕ್ಕಪ್ಪ ಅಂತ ಹೇಳಿ.
Action
Dub sound rolling,
ಛೇ, ಈ ಚಿಕ್ಕಪ್ಪನ್
ಆಕ್ಷನ್. ಇರಿ ಇರಿ ಇರಿ.
dub sound rolling.
Action.
ಛೇ, ಈ ಚಿಕ್ಕಪ್ಪನಿಗೆ ಯಾರು ಹೇಳಿರ್ಬೋದು? ಮಕ್ಕಳೇನಾದ್ರೂ ಹೇಳಿರ್ಬೋದಾ? ಗೊತ್ತಬಾರ್ದು. ಸರಿ, ಗೊತ್ತ.
ಜೋರಾಗಿ ಹೇಳಿ, ಜೋರಾಗಿ. ಆಕ್ಷನ್.
ಛೇ, ಈ ಚಿಕ್ಕಪ್ಪ ಛೇ, ಈ ಚಿಕ್ಕಪ್ಪನಿಗೆ ಗೊತ್ತ. ಒಂದು ನಿಮಿಷ ನೋಡ್ಕೊಂಡೆ.
ನೋಡ್ಕೊಂಡು ಹೇಳಿ.
ಇದೇನು
ಛೇ, ಈ ಚಿಕ್ಕಪ್ಪನಿಗೆ ಯಾರು ಹೇಳಿರ್ಬೋದು? ಮಕ್ಕಳೇನಾದ್ರೂ ಹೇಳಿರ್ಬೋದಾ?
ಒಂದು ನಿಮಿಷ, ಸರಿ.
ಓಕೆ ಅಲ್ಲ ನಿಮಗೆ ಅದು?
ಹಾ.
ಹಾಂ ರೆಡಿ.
ಛೇ, ಈ ಚಿಕ್ಕಪ್ಪನಿಗೆ ಯಾರು ಹೇಳಿರ್ಬೋದು? ಮಕ್ಕಳೇನಾದ್ರೂ ಹೇಳಿರ್ಬೋದಾ? ಗೊತ್ತಾಗ್ಬಾರ್ದು ಅನ್ಕೊಂಡಿದ್ದೆ, ಕೊನೆಗೂ ಗೊತ್ತಾಯ್ತು.
ಹ್ಞೂ
ಹಾ,
ಹಿಂಗೆ ಯಾಕೆ ಮಾಡೋದು? ಅವ್ರು ಸ್ವಲ್ಪನೂ ಸರಿ ಇಲ್ಲ.
ಅವ್ರು ಸ್ವಲ್ಪನೂ ಸರಿ ಇಲ್ಲ.
ಸದ್ಯದಲ್ಲೇ ಅವ್ರನ್ನೆಲ್ಲ ಪೊಲೀಸರು ಅರೆಸ್ಟ್ ಮಾಡ್ತಾರಂತೆ.
ಸದ್ಯದಲ್ಲೇ ಅವ್ರನ್ನೆಲ್ಲ ಪೊಲೀಸರು ಅರೆಸ್ಟ್ ಮಾಡ್ತಾರಂತೆ.
ಅಷ್ಟಿಂದೆ ಅಂಕಲ್, ಅಮ್ಮ ಇಲ್ಲ, ಈಗ ತಾನೇ ಹೊರಗಡೆ ಹೋದ್ರು.
ಅಂಕಲ್, ಅಮ್ಮ ಇಲ್ಲ, ಈಗ ತಾನೇ ಹೊರಗಡೆ ಹೋದ್ರು.
ಅದು ಬಿಡಲ್ಲೇ, ಬೇಗ ಹೇಳು,
ಅಂಕಲ್, ಅಮ್ಮ ಇಲ್ಲ ಈಗ
ಫಾಸ್ಟ್ ಆಗಿ ಹೋಗ. ಕಟಿಂಗ್ ಏನು? ಅಂಕಲ್, ಅಮ್ಮ ಈಗ ತಾನೇ ಹೊರಗಡೆ ಹೋದ್ರು, ಫಾಸ್ಟ್ ಆಗಿ ಹೇಳು.
ಅಂಕಲ್, ಅಮ್ಮ ಈಗ ತಾನೇ ಹೊರಗಡೆ ಹೋದ್ರು.
ಯಾರಾದ್ರೂ ಬಂದ್ರೆ
ಯಾರಾದ್ರೂ
ಫೋನ್ ಮಾಡಕ್ ಹೇಳಿದ್ದಾರೆ.
ಯಾರಾದ್ರೂ ಬಂದ್ರೆ ಫೋನ್ ಮಾಡೋದಕ್ಕೆ ಹೇಳಿದ್ದಾರೆ.
ಯಾರಾದ್ರೂ ಬಂದ್ರೆ ಫೋನ್ ಮಾಡಕ್ಕೆ ಹೇಳಿದ್ದಾರೆ.
ಓ ಸರ್ ನೀವಾ? ನೀವು ಸರ್ ನೀವಾ?
ಅಲ್ಲ ಸರ್, ನೀವ್ ಯಾಕೆ ಪೋಲಿ ಹುಡುಗರ ಜೊತೆ ಸೇರಿದ್ರಿ?
ಅಲ್ಲ ಸರ್, ನೀವ್ ಬೇಕಾ ಪೋಲಿ ಹುಡುಗರ ಜೊತೆ ಸೇರಿದ್ರಿ?
ಅಯ್ಯೋ, ಅವ್ರು ಸ್ವಲ್ಪನೂ ಸರಿ ಇಲ್ಲ ಸರ್.
ಅಯ್ಯೋ, ಅವ್ರು ಸ್ವಲ್ಪನೂ ಸರಿ ಇಲ್ಲ ಸರ್.
ಸದ್ಯದಲ್ಲಿ ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರಂತೆ.
ಸದ್ಯದಲ್ಲಿ ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರಂತೆ.
ಹಾ ಬನ್ನಿ, ಇವಾಗ ಇಬ್ರು ಆಟ ಆಡ್ತಾ ಇರಿ, ತಪ್ಸು ಆಟ ಆಡ್ತೀರಿ ಅವ್ರು, ನೀವು ಬನ್ನಿ. ಹಾ ಕರಿತೀನಿ. ಮೇಡಮ್ ಮೇಡಮ್ ನೀವು ಹೊಡ್ಕೊಂಡ್ ಬಾ.
ಒಂದ್ ನಿಮಿಷ ಚಿಕ್ಕಪ್ಪ, ಮೇಡಮ್ನ ಕರಿತೀನಿ.
ಮೇಡಮ್ ಮೇಡಮ್ ಬಾ, ಹೊಡ್ಕೊಂಡ್ ಬಾ ದಕ್ಷ. ಮೇಡಮ್ ಮೇಡಮ್ ಅಲ್ಲಿ ಹೇಳು. ಮೇಡಮ್ ಇಲ್ಲ,
ಸರ್ ನೀವಾ?
ಜೋರು ಜೋರು.
ನಾ ಕರಿತೀನಿ, ಒಂದ್ ನಿಮಿಷ, ಮೇಡಮ್ನ ಕರಿತೀನಿ. ಮೇಡಮ್, ಮೇಡಮ್.
ಮೇಡಮ್ ಅಲ್ಲ ಬನ್ನಿ, ಬರ ಬರ್ತಾ ಇರಿ. ಅಂಕಲ್, ಅಮ್ಮ ಮನೆಯಲ್ಲಿಲ್ಲ, ಯಾರಾದ್ರೂ ಬಂದ್ರೆ ಫೋನ್ ಮಾಡಕ್ಕೆ ಅವ್ರನ್ನ ಬರಕ್ ಬಿಡ್ಬೇಡ, ನೀನೇ ಫಾಸ್ಟ್ ಆಗಿ ಹೊಡ್ಕೊಂಡ್ ಬರ್ಬೇಕು. ಇನ್ನ
ಅದೇ ಆ ಕಟ್ಟೆ ಮೇಲೆ ಕೂತ್ಕೊಂಡು ಸಿಗರೇಟ್ ಸೇತಿರ್ತಾರಲ್ಲ ಅವ್ರನ್ನ,
ಅವ್ರ ಜೊತೆ ಇವನು ಕೂತಿರ್ತಾನಲ್ವಾ?
ಅವ್ರ ಜೊತೆ ಇವರು ಕೂತಿರ್ತಾರಲ್ವಾ?
ಹಾ ಚಾಡಿ ಹೇಳಕ್ಕೆ. ಅದಕ್ಕೆ ಫಸ್ಟ್ ಯಾರನ್ನು ಆ ಆ ಕಟ್ಟೆ ಮೇಲೆ ಕೂತ್ಕೊಂಡು ಸಿಗರೇಟ್ ಸೇತಿರ್ತಾರಲ್ಲ, ಒಂದು ಲುಕ್ ಅವ್ರಿಗೆ.
ಯಾರನ್ನ? ಹ್ಮ್ ಹ್ಮ್ ಯಾರನ್ನ ಆ ಕಟ್ಟೆ ಮೇಲೆ ಕೂತ್ಕೊಂಡು ಸಿಗರೇಟ್ ಸೇತಿರ್ತಾರಲ್ಲ ಅವ್ರು?
ಹ್ಮ್ ಮೆಲ್ಲ ಬಾಯ್ ಬಿಡಿಸಿ. ಹಾ ಅಲ್ಲ ಅಲ್ಲ, ಇವ್ರು ಇವ್ರನ್ನ ಹೆಂಗ್ ನೋಡೋದು ಗೊತ್ತಾ? ಬಾಯ್ ಬಿಡ್ಸಕ್ಕೆ.
ಹಾ, ಓಕೆ.
ಹಾ
ಯಾರನ್ನ ಆ ಕಟ್ಟೆ ಮೇಲೆ ಕೂತ್ಕೊಂಡು ಸಿಗರೇಟ್?
ಅಲ್ಲ, ಅದು ಹೆಂಗ್ ಗೊತ್ತಾ ಸರ್, ಆ ಕಟ್ಟೆ ಮೇಲೆ ಕುತ್ಕೊಂಡು ಸಿಗರೇಟ್ ಸೇತಿರ್ತಾರಲ್ಲ, ಹಾ
ಹಾ ಹಾ ಯಾರನ್ನ ಆ ಕಟ್ಟೆ ಮೇಲೆ ಕೂತ್ಕೊಂಡು ಸಿಗರೇಟ್ ಸೇತಿರ್ತಾರಲ್ಲ ಅವ್ರನ್ನ, ಅವ್ರ ಜೊತೆ ಇವನು ಕೂತ್ಕೊಂಡಿರ್ತಾನಲ್ವಾ?
ಹಾ ಅದೇ, ನೀವು ಹೂ ಅನ್ಬೇಡ. ಹಾ ಅಷ್ಟೇ ಅಷ್ಟೇ, ಕರೆಕ್ಟ್ ಆಗಿತ್ತು ಸರ್. ಹ್ಮ್
ಅವ್ರನ್ನ
ರೇಗ್ಸಲ್ಲ. ನಾನು ಸಿಗರೇಟ್ ತಗೊಳ್ಳಿ, ನಾನು ಸಿಗರೇಟ್ ನಾನು ಸಿಗರೇಟ್ ಸೇದಲ್ಲ, ಆ ತಗೊಳ್ಳಿ.
ಚಿಕ್ಕಪ್ಪ ನಾನು ಒಂದು ನಿಮಿಷ.
ಹ್ಮ್
ಚಿಕ್ಕಪ್ಪ ನಾನು
ನಾನು ಸಿಗರೇಟ್ ಸೇದಲ್ಲ ಚಿಕ್ಕಪ್ಪ, ಸುಮ್ಮನೆ ಕೂತಿರ್ತೀನಿ ಅಷ್ಟೇ. ಆಕ್ಷನ್.
ಬ್ಯಾಡ್ ವರ್ಡ್ಸ್ ಮಾತಾಡಲ್ಲ ನಾನು, ಸಿಗರೇಟ್ ಸೇದಲ್ಲ, ಬ್ಯಾಡ್ ವರ್ಡ್ಸ್ ಮಾತಾಡಲ್ಲ.
ಅಲ್ಲ, ನಾನು ಸಿಗರೇಟ್ ಸೇದಲ್ಲ. ಹಾ ರೆಡಿ. ಹಾ ಹೋಗಿ, ಅಕ್ಷರಗಳ ಅರ್ಥ ಆಗ್ಲಿ. ಆಕ್ಷನ್.
ಆದಿತ್ಯ.
ಆ ಮಂಜು, ಒಂದ್ ಸ್ವಲ್ಪ ನೋಡಿ ಹೆಂಗೆ ಸಡನ್ ಆಗಿ ಏನಾಗ್ತಿದೆ ಅಂತ ನೋಡಿ ಹೋಗ್ತಿರಲ್ಲ
ಹಾ ಹಾ
ಆಮೇಲೆ.
ಏನಾಯ್ತಪ್ಪ? ಇವ್ರು ಯಾರು?
ಅಲ್ಲ, ಫಸ್ಟ್ ನೋಡಿ ಅವನೊಂದು ನೋಡ್ಬೇಕಲ್ಲ. ಹಾ ಫಸ್ಟ್ ಖುಷಿಯಾಗಿ ಬನ್ನಿ. ಏನಾಯ್ತಪ್ಪ?
ಏನಾಯ್ತಪ್ಪ? ಇವ್ರು ಯಾರು?
ನೀವು ಆ ಶಾರ್ಪ್ ಲುಕ್ ಕೊಡಬೇಡಿ, ಅಲ್ಲಿಲ್ಲ ಅವರು.
ಹಾ ಓಕೆ.
ಆ ತರಲೆ ಕ್ಯಾಶುವಲ್ ಆಗಿ ಆ ಎಲ್ಲೋ ಇದ್ದಾರೆ.
ಹಾ, ಎಲ್ಲೋ
ಆ ತರಲೆ ಪೋಲಿ ಹುಡುಗರ ಬಗ್ಗೆ ತುಂಬಾನೇ ಕಂಪ್ಲೇಂಟ್ ಬರ್ತಿದೆ ಮೇಡಮ್.
ಆ ತರಲೆ ಪೋಲಿ ಹುಡುಗರ ಬಗ್ಗೆ ತುಂಬಾನೇ ಕಂಪ್ಲೇಂಟ್ ಬರ್ತಾ ಇದೆ ಮೇಡಮ್.
ಹಾ ನಿನ್ನೆ ನಮ್ಗೆ ಫೋನ್ ಮಾಡಿ ಇವನು ಅವ್ರ ಜೊತೆ ಸೇರಿದ ಸೇರ್ತಿದ್ದಾನೆ ಅಂತ ಹೇಳಿದ್ರು.
ನನ್ನ ನನಗೆ ಫೋನ್ ಮಾಡ್ಬಿಟ್ಟು ಇವನು ಅವ್ರ ಜೊತೆ ಸೇರ್ತಾ ಇದ್ದಾನೆ ಅಂತ ಹೇಳಿದ್ರು
ಹಾ ಅಷ್ಟೇ. ಹ್ಮ್ ಮೇಡಮ್ ನಮಸ್ಕಾರ. ಹ್ಮ್
ಮೇಡಮ್. ನಮ್ಮ ಅವ್ರ ಜೊತೆ ಸೇರ್ಕೊಂಡಿದ್ದಾನೆ ಅಂದ್ಬಿಟ್ಟು.
ಆ ಪರವಾಗಿಲ್ಲ, ಆ ಪರವಾಗಿಲ್ಲ ಪರವಾಗಿಲ್ಲ. ಹಾ ನಿನ್ನೆ
ಮೇಡಮ್ ಅವ್ರ ಜೊತೆ ಸೇರ್ಲಿ,
ನಾನು ಯಾಕೆ ಮೇಡಮ್ ಅವ್ರ ಜೊತೆ ಸೇರ್ಲಿ?
ನಾನು ಯಾಕೆ ಮೇಡಮ್ ಅವ್ರ ಜೊತೆ ಸೇರ್ಲಿ? ಬೆಳಗ್ಗೆಯಿಂದ ಒಂದ್
ರೆಡಿ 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 ನೋಡ್ತಾ ಇರಿ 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 ನೋಡ್ತಾ ಇರಿ.
ಅದನ್ನೇ ಅನ್ಕೊಂಡು ಬೆಳಿಗ್ಗೆಯಿಂದ ಸಾರಿ
ಹ್ಮ್ ರೆಡಿ ರೆಡಿ ರೆಡಿ. ಇವನು ಅವ್ರ ಜೊತೆ ಸೇರ್ತಿದ್ದಾನೆ ಅಂತ ಹೇಳಿದ್ರು.
ಅದನ್ನೇ ಅನ್ಕೊಂಡು ಸಾರಿ ಹೇಳಿ
ಹ್ಮ್ ಏನ್ ನೆಕ್ಸ್ಟ್?
ನೀನು ಕುಡಿತೀಯಾ ಸಿಗರೇಟ್ ಸೇರ್ತೀಯಾ ಅಂತ, ನೀನು ಕುಡಿತೀಯಾ ಸಿಗರೇಟ್
ಇದು ಅವ್ರಿಗೆ ಅವ್ರಿಗೆ ಹಂಗಲ್ಲ, ನೀನ್ ಕುಡಿತೀಯಾ, ನೀನ್ ಸಿಗರೇಟ್ ಸೇರ್ತೀಯ ಅಂತ ಅವ್ರನ್ನ.
ನೀನು ಕುಡಿತೀಯಾ ಸಿಗರೇಟ್ ಸೇರ್ತೀಯಾ ಅಂತ ನೀನ್ ಇವನು ಕುಡಿತಾನೆ.
ಹಾ ಕರೆಕ್ಟ್ ಕರೆಕ್ಟ್ ರೆಡಿ ರೆಡಿ ರೆಡಿ. ನೀನ್ ಕುಡಿ.
ಫ್ರೆಂಡ್ಸ್ ಇರ್ತಾರಲ್ವಾ, ಆಯ್ಕೆ ನಮ್ದಲ್ವಾ.
ಹಾ ರೆಡಿ. ಕೆಲವೊಮ್ಮೆ ಬೀಳ್ತಾ ಇದ್ದಾರೆ.
ಬೆಳಗ್ಗೆಯಿಂದ ಬೆಳಿಗ್ಗೆಯಿಂದ ಒಂದೇ ಟಾರ್ಚರ್, ಬೆಳಿಗ್ಗೆಯಿಂದ
ಹ್ಮ್ ಹ್ಮ್
ಕೆಟ್ಟವರು ಡ್ರಿಂಕ್ಸ್ ಮಾಡ್ತಾನೆ, ಕುಡಿತಾನೆ, ಕೆಟ್ಟವ್ರ ಜೊತೆ ಸೇರಿದ ತಕ್ಷಣ ಆಯ್ಕೆ.
ಹ್ಮ್ ರೆಡಿ.
ಸಾರಿ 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 ಎಲ್ಲರೂ ಎಲ್ಲ.
ಪರವಾಗಿಲ್ಲ ಪರವಾಗಿಲ್ಲ. ಅಲ್ಲಿ ಖುಷಿ, ಒಂದು ಲುಕ್ ಖುಷಿಯಲ್ಲಿ ಅವನಿಗೆ ಫಸ್ಟ್. ಅಂದ್ರೆ ಇವನಿನ್ನು ಆ ತರ ಆ ತರದ ಬ್ಯಾಡ್ ಹ್ಯಾಬಿಟ್ಸ್ ಕಲ್ತಿಲ್ಲ ಅನ್ನಿ, ಹಂಗ್ ತಗೊಳ್ಳಿ. ಅಂದ್ರೆ
ಅಂದ್ರೆ ಇವನಿನ್ನೂ ಆ ಥರ ಬ್ಯಾಡ್ ಹ್ಯಾಬಿಟ್ಸ್ ಕಲ್ತಿಲ್ಲ
ಆ ಅಂದ್ರೆ ಅದು ಸ್ವಲ್ಪ ಎಕ್ಸೈಟ್ಮೆಂಟ್ ಅಲ್ಲಿ. ಅಂದ್ರೆ ಇವನಿನ್ನು ಆ ತರದ ಬ್ಯಾಡ್ ಹ್ಯಾಬಿಟ್ಸ್ ಕಲ್ತಿಲ್ಲ ಅನ್ನಿ.
ಅಂದ್ರೆ ಇವನಿನ್ನೂ ಆ ಥರ ಬ್ಯಾಡ್ ಹ್ಯಾಬಿಟ್ಸ್ ಕಲ್ತಿಲ್ಲ ಅನ್ನಿ.
ಆ, ಸತ್ಯ ಗೊತ್ತಾಗ್ಬೇಕಿತ್ತು ಮೇಡಮ್.
ಸತ್ಯ ಗೊತ್ತಾಗ್ಬೇಕಿತ್ತು, ಸತ್ಯ ಗೊತ್ತಾಗ್ಬೇಕಾಗಿತ್ತು ಮೇಡಮ್.
ಸಂತೋಷ ಆಯ್ತು, ಸಂತೋಷ ಆಯ್ತು.
ಸಂತೋಷ ಆಯ್ತು, ಸಂತೋಷ.
ಹಾ ಅಷ್ಟೇ ಅಂದ ಮತ್ತೆ ಅವರನ್ನು ಖುಷಿಯಿಂದ ನೋಡಿ ಅಷ್ಟೇ. ನೀವೇನಿಲ್ಲ, ನೀವು ನಿಮ್ದು ಮಾಮೂಲಿ ರಿಯಾಕ್ಷನ್.